Farmers, welcome to my channel. Subscribe ಮಾಡ್ಕೊಂಡು ವಿಡಿಯೋ ನೋಡಿ. ಇದು ನೋಡ್ತಾ ಇರೋದು ನಮ್ಮದೊಂದು ಚಿಕ್ಕ ಹಳ್ಳಿ. ಈ ಚಿಕ್ಕ ಹಳ್ಳಿಲಿ ಹೆಚ್ಚು ಕಮ್ಮಿ ಇವತ್ತು ಟೊಮೊಟೊ ಕೂದಿರೋದು ಅಂದರೆ ಬಕ್ರೀದ್ ಶನಿವಾರ ಇದೆ. ಸೊ ಹಾಗಾಗಿ ನಾಳೆ ವ್ಯವಹಾರ ಚೆನ್ನಾಗಿ ನಡೀತದೆ ಅಂದ್ಬಿಟ್ಟು ವ್ಯಾಪಾರ ನಮ್ಮೂರೆಲ್ಲ ಹೆಚ್ಚು ಕಮ್ಮಿ 1800 box ಗಂಟ ಕೂದಿದ್ದಾರೆ. ಏನು ಏನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮಂಥ ಚಿಕ್ಕ ಹಳ್ಳಿಲೇ 1800 box ಕೂದಿರುವಾಗ ಇನ್ನು ಮೈಸೂರು ತುಂಬ ಮೈಸೂರು ಬರೋದು ಇನ್ನು ನೂರಾರು ಹಳ್ಳಿಯಿಂದ ತರ್ತಾರೆ. ಅವರೆಲ್ಲ ಎಷ್ಟು ತರ್ತಾರೋ. ಜೀವ ನೋಡಿದ್ರೆ ಜೀವ ಡಗ್ ಅಂತದೆ. ಆಲ್ಮೋಸ್ಟ್ ಎಲ್ಲ ಬಕ್ರೀದು ಕುಯ್ಲೇಬೇಕು ಕುಯ್ಲೇಬೇಕು ಅನ್ಕಂಡೆ ಇವತ್ತೇ ಕೂದಿದ್ದಾರೆ ಎಲ್ಲ. ಅಂದರೆ ಡೈಲಿ ಕುಯ್ತಿದ್ರು, ಇವಾಗ ಹೆಂಗಾಗಿದೆ ಅಂದರೆ ಒಂದು ನಾಲ್ಕೈದು ದಿನದಿಂದ ಸ್ಟಾಪ್ ಮಾಡ್ಬಿಟ್ಟು ಒಂದೇ ದಿನ ಕೂದಿದ್ದಾರೆ ಇವತ್ತು. ಅದೇನು ಮಾಡ್ತಾರೋ ಗೊತ್ತಿಲ್ಲ. ನಾಳೆ ಪ್ರೈಸ್ ನೋಡಬೇಕು. ಹೆಚ್ಚು ಕಮ್ಮಿ ನಮ್ಮೂರಲ್ಲಿ ಇವತ್ತು 1800 box ಅಂದರೆ ಎಲ್ಲ ಪ್ರತಿಯೊಂದು ಗಾಡಿನೂ ಎರಡೆರಡು ಗಾಡಿ ಎರಡೆರಡು ಲೋಡ್ ಹೋಗುತ್ತೆ. ನಾಳೆ ಬೆಳಿಗ್ಗೆ ಬೀಟ್ದು ವಿಡಿಯೋ ಹಾಕ್ತೀನಿ, ವೆಯ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲಾಸ್ಟ್ ಗಂಟೆ ವಿಡಿಯೋ ನೋಡಿ.